makkaligagiramayana ಭಾಗ ಹನ್ನೊಂದು. ಬಂಗಾರದ ಜಿಂಕೆ ಹಿಂದೆ ಓಡಿದ ರಾಮನಿಗೆ ಕಂಡದ್ದು ರಾಕ್ಷಸ ಮಾರೀಚ. ಶೂರ್ಪನಖಿ ಬಂದು ತಾನು ರಾಮ ಲಕ್ಷ್ಮಣರನ್ನು ತನ್ನನ್ನು ವಿವಾಹವಾಗುವಂತೆ ಕೇಳಿದ್ದು, ತಿರಸ್ಕರಿಸಲ್ಪಟ್ಟಿದ್ದು ಯಾವುದನ್ನು ಹೇಳದೆ ಮುಚ್ಚಿಟ್ಟು, ತಾನು ಸೀತೆಯನ್ನು ರಾವಣನಿಗಾಗಿ ಹೊತ್ತು ತರಲು ಪ್ರಯತ್ನಿಸಿದಾಗ ಲಕ್ಷ್ಮಣ ತನ್ನ ಕಿವಿ ಮತ್ತು ಮೂಗನ್ನು ಕತ್ತರಿಸಿದ ಎಂಬುದನ್ನಷ್ಟೇ ಅಳುತ್ತಾ ಹೇಳಿದಾಗ ರಾವಣ ನಂಬಿದ. ತನ್ನ ಪ್ರೀತಿಯ ತಂಗಿಯನ್ನು ವಿರೂಪಗೊಳಿಸಿದ ರಾಮ ಲಕ್ಷ್ಮಣರಿಗೆ ತಕ್ಕ ಶಿಕ್ಷೆಯಾಗಿ ಸೀತೆಯನ್ನು ಅಪಹರಿಸಬೇಕೆಂದು ನಿರ್ಧರಿಸಿದ ರಾವಣ ಮಾರನೇ ಬೆಳಿಗ್ಗೆ ಹೊರಟು ನಿಂತ. ನಿಜವೇನೆಂದರೆ ಅವನಿಗೂ ಸೀತೆಯ ಮೇಲೆ ಮೋಹವಿದ್ದೇ ಇತ್ತು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಲೈಕ್ ಕೊಡಿ. ಮುಂದೇನಾಯಿತೆಂದು ನೋಡೋಣ. ತನ್ನ ಪುಷ್ಪಕ ವಿಮಾನವನ್ನೇರಿ ಹೊರಟು ಹಾರಿ ಬಂದು ತಾರಕನ ಮಗ ಮಾರೀಚನ ಮನೆಗೆ ಬಂದ ರಾವಣ ತನ್ನ ತಂಗಿ ಶೂರ್ಪನಖಿಯನ್ನು ರಾಮ ಲಕ್ಷ್ಮಣರು ವಿರೂಪಗೊಳಿಸಿ ತನ್ನ ತಮ್ಮಂದಿರಾದ ಖರ ಮತ್ತು ದೂಷಣರನ್ನು ಕೊಂದಿದ್ದು ಎಲ್ಲವನ್ನು ಮಾರೀಚನಿಗೆ ಹೇಳಿದ ರಾವಣ ಇವೆಲ್ಲದಕ್ಕಾಗಿ ತಾನೀಗ ರಾಮಲಕ್ಷ್ಮಣರ ಮೇಲೆ ದ್ವೇಷ ತೀರಿಸಿಕೊಳ್ಳುವುದಕ್ಕಾಗಿ ಸೀತೆಯನ್ನು ಅಪಹರಿಸಬೇಕೆಂದು ತೀರ್ಮಾನಿಸಿದ್ದನ್ನೂ ಹೇಳಿದ. ಇದನ್ನು ಕೇಳಿದ ಮಾರೀಚ ನಡುಗಿದ. ಅವನು ಮುಂಚೆಯೇ ಒಮ್ಮೆ ಶ್ರೀರಾಮನ ಪರಾಕ್ರಮವನ್ನು ಎದುರಿಸಿದ್ದ. ಅವನ ಬಿಲ್ಲಿನಿಂದ ಹೊರಡುವ ಬಾಣಗಳ ಗುರಿಯನ್ನು ಅನುಭವಿಸಿದ್ದ. ಅವನೀಗ ರಾಮನ ಹೆಸರನ್ನು ಕೇಳಿಯೇ ಭಯಗೊಂಡು ಹೇಳಿದ, ರಾವಣ, ನೀನು ತಪ್ಪು ಮಾಡುತ್ತಿರುವೆ. ಸೀತೆ ಪರರ ಸ್ವತ್ತು. ಸೀತೆಯನ್ನು ಹೊತ್ತು ತರುವುದೆಂದರೆ ಮರಣವನ್ನೇ ಹೊತ್ತು ತಂದಂತೆ. ನಿನಗ್ಯಾರೋ ಕೆಟ್ಟ ಸಲಹೆಗಳನ್ನು ನೀಡಿರುತ್ತಾರೆ. ಈ ನಿನ್ನ ಆಲೋಚನೆಯನ್ನು ಬಿಟ್ಟು ಲಂಕೆಗೆ ಹಿಂತಿರುಗಿ ಹೋಗು ಎಂದ. ರಾವಣ ಅವನು ಹೇಳಿದ್ದನ್ನು ಕೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ತಾನು ಸೀತೆಯನ್ನು ಅಪಹರಿಸಿಯೇ ಸಿದ್ಧ, ಅದಕ್ಕಾಗಿ ಮಾರೀಚನ ಸಹಾಯ ಅತ್ಯಗತ್ಯ ಎಂದು ಒತ್ತಾಯಪಡಿಸತೊಡಗಿದ. ರಾಮನ ಬಾಣಗಳಿಗೆ ನೀನೇನು ಹೆದರಬೇಡ ಮಾರೀಚ, ಏಕೆಂದರೆ ನೀನು ಅವನನ್ನು ಎದುರಿಸುವುದೇ ಬೇಡ. ಬೇರೆ ಬೇರೆ ವೇಷ ಮರೆಸಿಕೊಳ್ಳಬಲ್ಲ ನಿನ್ನ ಮಾಂತ್ರಿಕ ಶಕ್ತಿಯನ್ನು ಉಪಯೋಗಿಸಿಕೊಂಡರೆ ಸಾಕು. ನೀನು ಸಮಯ ನೋಡಿಕೊಂಡು ಒಂದು ಸುಂದರ ಬಂಗಾರದ ಜಿಂಕೆಯಂತೆ ವೇಷ ಮರೆಸಿಕೊಂಡು ಸೀತೆಯ ಗುಡಿಸಲಿನ ಮುಂದೆ ಸುಳಿದಾಡಬೇಕು. ಸೀತೆ ಜಿಂಕೆಯ ಸೌಂದರ್ಯವನ್ನು ಕಂಡು ತನಗೆ ಬೇಕೆಂದು ಇಚ್ಛೆಪಟ್ಟೇ ಪಡುತ್ತಾಳೆ. ಆಗ ರಾಮ ಲಕ್ಷ್ಮಣರು ಜಿಂಕೆಯನ್ನು ಹಿಡಿಯಲು ಹೊರಗೆ ಹೊರಡುತ್ತಾರೆ. ಸೀತೆಯ ರಕ್ಷಣೆಗೆ ಯಾರೂ ಇಲ್ಲದನ್ನು ಗಮನಿಸಿಕೊಂಡು ಅವಳನ್ನು ಸುಲಭವಾಗಿ ಅಪಹರಿಸಬಹುದು. ಅವಳಿಲ್ಲದೆ ರಾಮ ಬದುಕಲಾರ, ಸತ್ತು ಹೋಗುತ್ತಾನೆ. ನೀನಿದಕ್ಕೆ ಸಹಕರಿಸಲೇಬೇಕು ಎಂದ. ಬೇಡ ರಾವಣ, ನಿನಗೀಗಾಗಲೇ ಅನೇಕ ಜನ ಸುಂದರ ಪತ್ನಿಯರಿದ್ದಾರೆ. ಸೀತೆಯ ಮೇಲೆ ನಿನಗೆ ಮೋಹ ಬೇಡ. ಮುಂದೆ ಅವಳೇ ನಿನ್ನ ಸಾವಿಗೂ ಲಂಕೆಯ ವಿನಾಶಕ್ಕೂ ಕಾರಣಳಾಗುತ್ತಾಳೆ, ಬಿಟ್ಟು ಬಿಡು ಎಂದ ಮಾರೀಚ. ರಾವಣ ವ್ಯಂಗ್ಯವಾಗಿ ನಕ್ಕು, ಸಾಮಾನ್ಯ ಮನುಷ್ಯನೊಬ್ಬ ಸಮುದ್ರವನ್ನು ದಾಟಿ ಬಂದು ನನ್ನನ್ನು ಸಾಯಿಸುವುದು ಹೇಗೆ ಸಾಧ್ಯ?
ಅವನಿಗೆ ನನ್ನಲ್ಲಿಗೆ ಬರುವುದು ಸಾಧ್ಯವಾಗುವುದೇ ಇಲ್ಲ. ಹಾಗಿರುವಾಗ ನನ್ನನ್ನು ಸಾಯಿಸುವುದು ಎಂದರೇನು? ನೋಡು ಮಾರೀಚ, ನೀನಿದಕ್ಕೆ ಒಪ್ಪದಿದ್ದಲ್ಲಿ ನಿನ್ನನ್ನು ಈಗಲೇ ಸಾಯಿಸಿಬಿಡುತ್ತೇನೆ. ಮಾರೀಚ ಚಿಂತಿಸಿದ. ರಾವಣನ ಕೈಯಲ್ಲಿ ಸಾಯುವುದಕ್ಕಿಂತ ಶ್ರೀರಾಮನ ಕೈಯಲ್ಲಿ ಸಾಯುವುದೇ ಮೇಲು ಎಂದು ಯೋಚಿಸಿ ಒಪ್ಪಿಗೆ ಕೊಟ್ಟ. ಕೂಡಲೇ ರಾವಣ ಅವನನ್ನು ಪುಷ್ಪಕ ವಿಮಾನದಲ್ಲಿ ಕೂರಿಸಿಕೊಂಡು ಕರೆದುಕೊಂಡು ಹೋಗಿ ಶ್ರೀರಾಮನ ಕುಟೀರವಿದ್ದ ಪ್ರದೇಶ ಪಂಚವಟಿಯ ಬಳಿ ಬಿಟ್ಟ. ಮಾರೀಚ ಒಂದು ಸುಂದರ ಬಂಗಾರದ ಜಿಂಕೆಯಂತೆ ವೇಷ ಬದಲಾಯಿಸಿಕೊಂಡು ಕುಟೀರದ ಬಳಿ ಜಿಗಿಯುತ್ತಾ ಜಿಗಿಯುತ್ತಾ ಸುಳಿದಾಡತೊಡಗಿದ. ಸೀತೆ ಪೂಜೆಗಾಗಿ ಹೂ ಕೊಯ್ಯಲು ಹೊರಗೆ ಬಂದವಳು ಜಿಂಕೆಯನ್ನು ಕಂಡು ಕುತೂಹಲದಿಂದ ವೀಕ್ಷಿಸತೊಡಗಿದಳು. ಫಳಫಳನೆ ಹೊಳೆಯುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಚಂಗನೆ ಜಿಗಿಯುತ್ತಿದ್ದ ಬಂಗಾರದ ಬಣ್ಣದ ಜಿಂಕೆಯಿಂದ ಆಕರ್ಷಿತಳಾದ ಅವಳು ಶ್ರೀರಾಮನನ್ನು ಕರೆದಳು. ರಾಮ, ನೀನು ನನಗಾಗಿ ಆ ಜಿಂಕೆಯನ್ನು ಹಿಡಿದು ತರಬಲ್ಲೆಯಾ? ನಾವು ಅಯೋಧ್ಯೆಗೆ ಹಿಂತಿರುಗಿ ಹೋಗುವಾಗ ತೆಗೆದುಕೊಂಡು ಹೋಗೋಣ ಎಂದಳು. ಲಕ್ಷ್ಮಣ ಕೂಡ ಆ ಬಂಗಾರದ ಜಿಂಕೆಯನ್ನು ಗಮನಿಸುತ್ತಿದ್ದ. ಅವನು ಹೇಳಿದ, ಅಣ್ಣ, ನನಗೇನೋ ಈ ಜಿಂಕೆ ಸ್ವಾಭಾವಿಕವಾದದ್ದು ಅನಿಸುತ್ತಿಲ್ಲ. ಇದ್ಯಾವುದೋ ರಾಕ್ಷಸನ ಚಮತ್ಕಾರವಿರಬೇಕು ಎಂದ. ಬಂಗಾರದ ಜಿಂಕೆಯ ಸೌಂದರ್ಯದಿಂದ ಆಕರ್ಷಿತನಾಗಿದ್ದ ರಾಮ ಲಕ್ಷ್ಮಣನ ಸಲಹೆಯನ್ನು ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ಳದೆ ಹೇಳಿದ, ಲಕ್ಷ್ಮಣ, ಈ ಜಿಂಕೆ ಸ್ವಾಭಾವಿಕವಾದದ್ದಾದರೆ ನಮಗಿರಲಿ, ಅಥವಾ ರಕ್ಕಸನೇ ಆಗಿದ್ದಲ್ಲಿ ಅದನ್ನು ಕೊಂದು ಬರುತ್ತೇನೆ. ನೀನೇನು ಚಿಂತಿಸಬೇಡ. ನಾನು ಬರುವವರೆಗೆ ಜಾನಕಿಯನ್ನು ಎಚ್ಚರಿಕೆಯಿಂದ ನೋಡಿಕೋ ಎಂದು ಹೇಳುತ್ತಾ ಜಿಂಕೆಯನ್ನು ಹಿಡಿಯಲು ಹೊರಟೇ ಬಿಟ್ಟ ರಾಮ. ರಾಮ ಜಿಂಕೆಯ ಹಿಂದೆ ಓಡಿದ. ಇನ್ನೇನು ಹಿಡಿದೇ ಬಿಟ್ಟೆ ಅನಿಸುವಷ್ಟರಲ್ಲಿ ಜಿಂಕೆ ಇನ್ನೂ ಜೋರಾಗಿ ಓಡಿತು. ಸಿಕ್ಕಿತು ಸಿಕ್ಕಿತು ಅನಿಸುತ್ತಿತ್ತು. ಅಷ್ಟರಲ್ಲಿ ಮತ್ತೆ ಜೋರಾಗಿ ಓಡುತ್ತಾ ತಪ್ಪಿಸಿಕೊಳ್ಳುತ್ತಿತ್ತು ಜಿಂಕೆ. ರಾಮ ಓಡಿದ ಓಡಿದ. ಬಹಳ ದೂರ ಹೋದರು ಇಬ್ಬರು ಕಾಡಿನಲ್ಲಿ. ಸುಸ್ತಾಯಿತೇ ಹೊರತು ಜಿಂಕೆಯನ್ನು ಹಿಡಿಯಲಾಗಲಿಲ್ಲ ರಾಮನಿಗೆ. ಇನ್ನು ಜೀವಂತವಾಗಿ ಹಿಡಿಯಲು ಸಾಧ್ಯವೇ ಇಲ್ಲ ಎನಿಸಿದಾಗ ಹೊಡೆಯೋಣವೆಂದುಕೊಂಡು ರಾಮ ತನ್ನ ಬಾಣ ಚಲಾಯಿಸಿದ. ಜಿಂಕೆ ಕೆಳಗೆ ಬಿತ್ತು. ಆದರೆ ರೂಪ ಬೃಹದಾಕಾರದ ರಾಕ್ಷಸ ಮಾರೀಚನ ದೇಹವಾಗಿತ್ತದು. ಮಾರೀಚ ಸಾಯುವ ಮೊದಲು ರಾಮನ ಧ್ವನಿಯನ್ನು ಅನುಕರಿಸಿ ಹಾ ಸೀತಾ, ಹಾ ಲಕ್ಷ್ಮಣ ಎಂದು ಕೂಗಿದ. ತಕ್ಷಣ ರಾಮನಿಗೆ ಓ, ಇದು ರಕ್ಕಸರ ಕುತಂತ್ರ ಎಂದು ತಿಳಿದು ಆತಂಕದಿಂದ ಸೀತೆಯ ಕ್ಷೇಮದ ಬಗ್ಗೆ ಯೋಚಿಸುತ್ತಾ ಮನೆಯ ಕಡೆ ಧಾವಿಸಿದ. ಇತ್ತ ಮಾರೀಚ ಕೂಗಿದ ರಾಮನ ಧ್ವನಿಯನ್ನು ಕೇಳಿಸಿಕೊಂಡ ಸೀತೆ ಆತಂಕದಿಂದ ಮತ್ತು ಹೆದರಿಕೆಯಿಂದ, ಲಕ್ಷ್ಮಣ, ನಿನ್ನ ಅಣ್ಣ ಅಪಾಯದಲ್ಲಿದ್ದಾರೆ, ಹೋಗಿ ಸಹಾಯ ಮಾಡು ಎಂದಳು. ಅವಳು ಶ್ರೀರಾಮ ಅಪಾಯದಲ್ಲಿದ್ದಾನೆಂದುಕೊಂಡು ಭಯಭೀತಳಾಗಿದ್ದಳು. ಲಕ್ಷ್ಮಣ ಅವಳನ್ನು ಸಮಾಧಾನಗೊಳಿಸಲು ಪ್ರಯತ್ನಿಸಿದ.
ಶ್ರೀರಾಮನಿಗೆ ಯಾವುದೇ ಅಪಾಯವಾಗಲು ಸಾಧ್ಯವಿಲ್ಲ ಎಂದು ಹೇಳಲು ಪ್ರಯತ್ನಿಸಿದ. ಅವನಿಗೆ ತನ್ನಣ್ಣ ಶ್ರೀರಾಮನ ಬಲಾಬಲಗಳ ಬಗ್ಗೆ ಯಾವುದೇ ಸಂಶಯವಿರಲಿಲ್ಲ. ಶ್ರೀರಾಮನಿಗೆ ಏನಾದರೂ ತೊಂದರೆಯಾಗಿರಲು ಸಾಧ್ಯವೇ ಇಲ್ಲವೆಂದು ಅವನಿಗೆ ದೃಢವಾದ ನಂಬಿಕೆಯಿತ್ತು. ತಾನಿಲ್ಲಿಂದ ಹೋದರೆ ಸೀತೆಗೆ ಅಪಾಯವಿದೆ ಎಂದು ಅಂದುಕೊಂಡಿದ್ದ ಅವನು ಅವಳನ್ನು ಏಕಾಂಗಿಯಾಗಿ ಬಿಟ್ಟು ಹೋಗಲು ತಯಾರಿರಲಿಲ್ಲ. ಆದರೆ ಅವನ ಮಾತನ್ನು ಕೇಳಲು ಜಾನಕಿ ಸಿದ್ಧಳಿರಲೇ ಇಲ್ಲ. ತಕ್ಷಣ ಹೊರಡುವಂತೆ ಆಗ್ರಹಿಸಿದಳು. ಲಕ್ಷ್ಮಣ ಹೋಗದಿದ್ದಾಗ ಕೋಪದಿಂದ, ಲಕ್ಷ್ಮಣ, ನಿನಗೆ ಶ್ರೀರಾಮನ ಧ್ವನಿ ಕೇಳಲಿಲ್ಲವೇ? ಹೋಗಿ ಅವರನ್ನು ರಕ್ಷಿಸುವುದರ ಬದಲು ಕಲ್ಲಿನಂತೆ ಇಲ್ಲಿಯೇ ನಿಂತಿರುವೆಯಲ್ಲ. ನೀನೇನು ನಿನ್ನಣ್ಣನ ಶತ್ರುವೇ? ನಿನ್ನಣ್ಣನ ಮೇಲೆ ಸ್ವಲ್ಪವೂ ಪ್ರೀತಿ ಇಲ್ಲವೇ ನಿನಗೆ ಎಂದು ಏನೇನೋ ಹೇಳುತ್ತಾ ಬಿಡದೆ ಆಗ್ರಹಿಸತೊಡಗಿದಳು. ಅವಳ ಮಾತಿನಿಂದ ನೊಂದ ಲಕ್ಷ್ಮಣ, ಇಲ್ಲ ಅತ್ತಿಗೆ, ಆ ಧ್ವನಿ ರಾಮನದ್ದಲ್ಲ. ಆ ಜಿಂಕೆಯ ರೂಪದಲ್ಲಿ ಬಂದವನು ಬಹುಶಃ ಮಾರೀಚನಿರಬೇಕು ಮತ್ತು ಇದು ಅವನದ್ದೇ ಕೂಗು. ಶ್ರೀರಾಮ ನಿಮ್ಮನ್ನು ನನ್ನ ರಕ್ಷಣೆಯಲ್ಲಿ ಬಿಟ್ಟು ಹೋಗಿದ್ದಾನೆ. ನಾನು ಅವನ ಆದೇಶ ಪಾಲನೆ ಮಾಡುವವನಿದ್ದೇನೆ ಎಂದು ಹೇಳಿದ. ಲಕ್ಷ್ಮಣ ಸೀತೆಯ ಮಾತಿನಂತೆ ಅವಳನ್ನು ಅಲ್ಲಿಯೇ ಬಿಟ್ಟು ಹೊರಟನೆ. ಕತೆ ಮುಂದೇನಾಯಿತೆಂದು ಭಾಗ ಹನ್ನೆರಡರಲ್ಲಿ ನೋಡೋಣ. ಧನ್ಯವಾದಗಳು.